ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರುತ್ತೀನಿ ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ಕಿಸಿಂದ್ರೆ ನೋಡಮಂತ. ಈಗ ನೋಡ್ರಿ ಮಿಕ್ಕಳಗೆ ನಾ ರೆಡಿ ಮಾಡೀನಿ ರೀ. ಮತ್ತಂದ್ರೆ ಈಗ ಚಾಯ್ಕೂ ಇಟ್ಬಿಟ್ಟಿನಿ. ಇವನಿಗೆ ಓದ್ಲತ್ತನ, ನಾನು ಭಾಂಡ ತಿಕ್ಕೋಬೇಕು, ಬಟ್ಟೆ ಒಗಿಬೇಕು, ಇವತ್ತು ಬುಕ್ಕು ಜಗ್ಗಿ ಕೆಲಸ ಬೆಡ್ಶೀಟ್ ಅದು ಎಲ್ಲ ಒಕ್ಕೋಬೇಕಂತ ಅಲತ್ತೀನಿ. ಬಟ್ ಏನೇನು ಆಗ್ತದೋ ಏನೇನು ಬಿಡ್ತದೋ ನನಗಂತೂ ಗೊತ್ತಿಲ್ಲ. ಈಗ ಮಮ್ಮನ ಚಾ ತೊಗೊಂಡ್ಬರ್ತೀನಿ, ಚಾಯ್ ರಸ್ತೀನು, ಓಕೆನಾ? ಅಂದ್ರೆ ಇಷ್ಟು ಕೆಲಸ ಮಾಡ್ಕೋತೀನ. ಸರಿ, ನೀವು ಓದಂದ ಮಿಕ್ಕಣನ್ ಸಲುವಾಗ ಚಾಯ್ ಹಾಕೊಂಬಂದೀನಿ.
ಬರ್ರಿ ಚಾ ಕೊಡಮಿ.
ಕುಡೀರಿ ಕುಡೀರಿ. ಏನಾಯ್ತು? ಬರೀ ಶೀನದೇ ಮಾಡತ್ತೀನಿ ನೋಡ್ರಿ, ನಂಗೆ ನೆಗಡಿ ಆಗಂಗೆ ಕಾಣಿಸ್ತದೆ. ಏನೋ ಬಟ್ಟೆ ಭಾಂಡೆ ಮಾಡತ್ತಾನೆ, ಏನೋ ಏಟೇಟ್ ಆಗ್ತದೇನೋ. ಸರಿ, ಈಗ ನೀ ಚಾ ಕುಡ್ದು ಓದ್ಕೋತ ಕುಂದ್ರಮ್ಮ ಪ್ಲೀಸ್. ಇದು ಯಾವ ಪೇಪರ್ ಅದ? ಇದು ಯಾವ ಪೇಪರ್ ಅದ?
ಸೈನ್ಸ್.
ಇದೇ ಲಾಸ್ಟ್ ಪೇಪರ್ ಅಲ್ಲ ನಿಂದು? ಚಂದ ಮಾಡಿ ಬರ್ಬೇಕು ನೋಡು, ಓಕೆ? ತನ್ ತಾನೇ ರೆಡಿ ಆಗ್ಯದ್ರಿ ನೋಡ್ರಿ ಕೂಸ್ ಪಾಪದು.
ಮಮ್ಮಿ ಎಲ್ಲ ಬಟ್ಟೆ ಒಗ್ದಳ, ಈಗ ಹಿಂಡ್ಲತ್ತಳ.
ಈಗ ಹಿಂಡ ಕಾರ್ಯಕ್ರಮ ನಡೆದ ನೋಡಿ, ತಿಕ್ಕಿ ತಿಕ್ಕಿ ಕೈನೇ ಬ್ಯಾನಿ ಆಗತ್ತಿತ್ತು. ಈಗ ಒಟ್ಟಿ ಇಷ್ಟು ಒಗ್ದಿ ನೋಡ್ರಿ. ಈಗ ಆಲ್ರೆಡಿ ಇಷ್ಟು ಹಬ್ರೇಶ ಸಿಕ್ಕಿನ ರಾತ್ರಿನೇ ನೆನೆ ಇಟ್ಟಿದ್ರಿ. ಈ ಸರ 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 ನೀರಾಗ ಎದ್ದೆ ತೆಗಿಲಿಕತ್ತೀನಿ. ಯಾಕಂತಂದ್ರೆ ಈಗ ನೀರು ಹೊಂಟಾವಲ್ರಿ, ಆಮೇಲೆ ಮತ್ತೆ ನೀರು ಹೋಯ್ತಂದ್ರೆ ಮತ್ತೆ ಪ್ರಾಬ್ಲಮ್ ಬರ್ತದೆ. ಟ್ಯಾಂಕಿ ಬೇರೆ ಸಣ್ಣದದ ರೀ ನಮ್ಮದು. ಇವಾಗ ನೀರು ಸುಮ್ಮನೆ ರಾತ್ರಿನೇ ಒಗದಿತ್ತಿವು, ಅದನ್ನೊಂದು ತೊಲೆ ಆಲಿ. ಸಾಲಿಗೆ ಹೋಗೋ ಟೈಮ್ ನಾನು ಡ್ಯಾನ್ಸ್ ಮಾಡ್ಕೋತೆ ಹೋತಾನ ನೋಡ್ರಿ. ಈಗ
ये डेडपुल का स्टाइल है.
ಈಗ ಏನು ಹೇಳ್ತೀನಿ, ಚಲೋ ಪೇಪರ್ ಮಾಡು, ಲಾಸ್ಟ್ ಪೇಪರ್ ಅದ, ಮಸ್ತಿರು ಶಿಸ್ತಿರು.
पानी.
ಅಲ್ಲ, ಈ ಸ್ಕೂಲ್ ಆರೋದಾಗಿನ ತುಂಬ್ಕೊಂಬಿಡು. ಇವತ್ತು ನೋಡ್ರಿ ಭಾಳ ಗಡಬಡ ಗಡಬಡ ಅಲ್ಲತ್ತದಿತ್ತು. ಬಟ್ಟೆ ಅಂತೂ ನಾನು ಒಗದ್ ಅವ್ನಿಗೆ ಕೇಳ್ರಿ,
पापा जी बाय.
ಮೂರ್ನಾಲ್ಕು ಬಗೆಟ್ ಬಟ್ಟಿ ಭಾಂಡ್ಯ.
अरे कुछ तो यार, आशीर्वाद आशीर्वाद तो दे दो, लास्ट पेपर है.
ಹಾಂ, ಆಶೀರ್ವಾದ ಚಲೋ ಚಂದ ಮಾಡ್ಬಾ. ಅವ್ರು ರೊಕ್ಕ ಕೊಟ್ಟಿನಲ್ಲ, ಬಿಸ್ಕಿಟ ಕುರ್ಕುರಿ ಕೇಕ್ ಏನೇನು ತಗೋ ತೊಗೊಂಬಿಡು ಅದ್ರಾಗ.
पापा
ಏನು ಹೇಳ್ತೀನಿ? ಆ ಇವು ಟಿಫಿನ್ ಮಾಡಿಲ್ಲ, ಏನು ಬೇಕಾಗಿ ತಗೋ, ಚೌ ಚೌ ಮಾಡಬೇಡ.
हाँ, दस कुलचे ले लूंगा.
ಏನು ಕೇ ಕೇಳಿಸ್ಲತ್ತದಿಲ್ಲ?
हाँ हाँ, आगे दस के कुलचे मिले तो ले लूंगा.
ಓಕೆ ಬಾಯ್. ಹಾಂ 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 ನೋಡ್ರಿ ಇಷ್ಟು ಬಟ್ಟೆ ಒಗ್ದು ನೋಡ್ರಿ ನಾವು ಒತ್ತಿ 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 ಇಷ್ಟು ಬಟ್ಟೆ ತುಂಬಿನ ನೋಡ್ರಿ ನಾ. ಮತ್ತಂದ್ರೆ ನೋಡ್ರಿ ಇದ್ರಾಗ ನೀರನ್ನು ತುಂಬಿನ್ರಿ ವಾಷಿಂಗ್ ಮಷಿನ್ನಾಗ ಕೌದಿಗಳು ಒಗಿಬೇಕಂತ. ಇನ್ನು ಮಹಾರಾಜರು ಇನ್ನು ಇಬ್ರು ಮನ್ಕೊಂಡಾರ್ಗ ಅಪ್ಪ ಮಕ್ಕಳು, ಹಂಗಂತ ಕೆಸಿನ ಸುಮ್ ಬಿಟ್ಟಿನಿ ನೋಡ್ರಿ. ಫಸ್ಟ್ ಇವಿಷ್ಟು ಬಟ್ಟೆ ಒಣಗ್ಸ್ಕೊಂಬರ್ತೀನಿ. ಮತ್ತು ಏನು ಮಾಡಿರಿ, ಇವು ಒಣಗ್ಯಾವ್ರಿ, ಈಗ ಒಣಗಿಸ್ಬೇಕು ಇನ್ನು ಇವು. ಇಷ್ಟು ಬಟ್ಟೆ ಮತ್ತು ಇವಿಷ್ಟು ಬಟ್ಟೆ ಕಿಲಿಟ್ಟು ನೋಡಿ ಇಷ್ಟು ಒಗ್ದಿನಿ. ಈಗ ಸರ ಸರ ಇವಕ್ಕೆ ಏನು ಮಾಡ್ತೀನಿ, ಈಗ ಒಣಗಿಸ್ಬಿಡ್ತೀನಿ ನೋಡ್ರಿ ಇವಿಷ್ಟು ಬಟ್ಟೆಗಳಿಗೆ. ನೋಡ್ರಿ ನಾ ಈಗ ಇಷ್ಟು ಬಟ್ಟೆ ಒಗದು ಹಾಕಿ ನೋಡ್ರಿ. ಈಗ ಇವು ಎರಡು ತಾರ್ ತುಂಬ್ಯದ, ಇಲ್ಲಿ ತೆಳಗೆ ಇಷ್ಟು ತುಂಬ್ಯದ. ಈಗ ಇಷ್ಟು ಬಟ್ಟೆಗಳ್ರಿ. ಈಗ ನಂದು ಏನು ರಟ್ಟಿ ಅಂದ್ರೆ ಈಗ ಈ ಹೊಸ ಬಟ್ಟೆ ಮೊದಲು ಮಿಕ್ಕು ಹಾಯ್ಕೊಂಡು ಕೆಸಿನ ಒಯ್ದು ಕೆಸಿನ ಒಗಿಲಿಕ್ಕೆ ಇಟ್ಬಿಟ್ಟೆ ನೋಡ್ರಿ ಈಗ. ಮತ್ತು ಇವನು ಒಗದು ಬಿಟ್ಟು ನೋಡ್ರಿ ಈಗ. ಇವಿಷ್ಟು ಬಟ್ಟೆಗಳು ಒಗ್ದೀನಿ ನೋಡ್ರಿ ನಾ. ಮತ್ತೀಗ ಇಲ್ವಿ ಅವ ನೋಡ್ರಿ ಈಗ.
ಇಲ್ಲೇನೈತೆ ಮಾತು ಇಲ್ಲಿ ತನ ಆಯ್ತು ನೋಡ್ರಿ. ಈಗ ಇಷ್ಟು ಬಟ್ಟೆ ಒಗ್ಯೋದೈತೆ ನೋಡಿ. ಗಾರ್ಡನ್ ನೋಡಿ ಎಷ್ಟು ಚಂದ ಮಾಡ್ಯಾರ ಕ್ಲೀನ್ ನೋಡ್ರಿ. ನನ್ನ ಬಟ್ಟೆ ಗಿಟ್ಟೆ ಎಲ್ಲ ಒಗ್ಯೋದು ಪಿಗ್ಯೋದೈತೆಲ್ಲ, ಒಣಗ್ಸೋದು ಗಿಣಗ್ಸೋದು ಎಲ್ಲ ಆಯಿತು. ಸಂತೋಷ್ ಮನ್ಯಾಗ ಕೂತಿಸ ಗಪ್ಪ ಕೆಲಸ ಮಾತಿಗೆ ಟೇಬಲ್ ಗೀಬಲ್ ಇಟ್ಕೊಂಡು ಚಂದ ಕೆಲಸ ಮಾಡಕತ್ತಿದ. ಅದರ ಆಫೀಸ್ನಿಂದ ಫೋನ್ ಬಂತು, ಇಲ್ಲ ಮೀಟಿಂಗ್ ಅದ ನೀವು ಬರ್ಬೇಕಂತ ಸರ್ ಸರ್ ಹೇಳಕತ್ತರು. ಹಂಗಂತ ಕೇಸಿಂದ ಸಂತೋಷ್ ಈಗ ಆಫೀಸ್ಗೆ ಹೋಗ್ಬಿಟ್ಟ ನೋಡ್ರಿ. ನಾ ಬಟ್ಟೆ ಅದು ಒಣಗ್ಸ್ಲಕತ್ತಿದಲ್ರಿ, ಅವಾಗ ಅವನು ಮೈಗೆ ತಗೊಂಡು ಕಿಸಿನ ಬರೀ ನಾ ಏನೂ ಮಾಡಿಲ್ಲ, ಬರೀ ಚಾ ಅಷ್ಟೇ ಮಾಡಿ. ನಾವು ಮನೆಗೆ ಇರ್ತಾನ ಅಂತ ಕಿಸಿನ ತಿಕ್ಕೊಂಡು ಮಿಕ್ಕು ರೊಕ್ಕ ಕೊಟ್ಟು ಕಿಸಿನ ಕೊಟ್ಟು ಕಳಿಸ್ಬಿಟ್ಟಿದ್ದ ಸ್ಕೂಲಿಗೆ. ಬ ಹೆಂಗೆ ಹನ್ನೊಂದಾಗ ಬರ್ತಾನೆ ಈಗ ಅವ ಅಂತ ಕೇಸಿನ. ಆದ್ರೆ ಅವ್ರು ಹೋದ್ರು ನೋಡ್ರಿ. ಇನ್ನೊಂದು ಮತ್ತೇನಂದ್ರೆ ಬಟ್ಟೆ ಒಣಗ್ಸ್ಲತ್ತಿದಲ್ರಿ, ಒಣಗ್ಸೋ ಟೈಮ್ನಾಗ ಅಲ್ಲಿ ನಾವೇನು ಹೊರ ಹೊರಗೆ ನಮ್ದು ಇದು ಫೋಲ್ಡಿಂಗ್ ಅದಲ್ರಿ, ಅದು ಇದು ಅದ ಅಲ್ರಿ, ಅದು ಏನಂತಾರೆ ಅದು ಬೆಡ್ ಇಟ್ಟಿವಲ್ರಿ, ಅದನ್ನು ಹೊರಗೆ ಹೊರಸಿಟ್ಟಿನಲ್ರಿ. ಅವ್ರಿಗೆ ಒಂದು ಸೌಂಡ್ ಅದಕ್ಕೆ ತೆಗಿ ಅಂದ್ರೆ ತೆಗಿ. ಈಕಿ ಬಾಜು ಆಯಿ ಅಲ್ರಿ, ಅಕ್ಕಿ ಆಯ್ದಷ್ಟಿಲ್ಲ, ಆಕಿನ ಮಗನಿಗೆ ಕುಂಡಾಗ ಹುಳ ಕಡ್ಲಿಕತ್ತ ಅವಂದು ಏನದೇನೋ ಒಂದು ಸೌಂಡ್ ಹೇಳಕತ್ತನ್ ತೆಗಿ ಅಂದ್ರೆ ತೆಗಿ, ನಮಗೆ ವಾಸನೆ ಹೊಂಟದ, ನಮಗೆ ಹಂಗಾಲತ್ ನಮ್ಗೆ ಹಿಂಗಾಲತ್, ನಂಗೆ ತಲೆನೇ ಖರಾಬ್ ಆಯ್ತು. ನೀ ಬಂದೇ ನೋಡಿದೇನು ಹದಿನೈದು ಇಪ್ಪತ್ತು ದಿನ ಆಯ್ತು ಇಲ್ಲಿ ಇಟ್ಟೀನಿ, ನೀ ಬಂದ್ ಕಿಸ ವಾಸನೆ ನನಗೆ ಆಮೇಲೆ ಹೇಳುವ ನಮ್ಮ ಮನೆಗೆಲ್ಲ ಹುಳ ಬರ್ತಾನೆ ಅದು ಪೆಲ್ಲ ನೋಡು, ನೋಡ್ ಕಿಸಿಂದ ಮಾತಾಡು, ಸುಮ್ ಸುಮ್ಮನೆ ಮಾತಾಡಕ್ಕೆ ಬರಬೇಡ. ನಾವೇ ನಾವೇನು ಅದಕ್ಕೇನು ಸ್ಥಾಪನೆಗಳು ಮಾಡಿಲ್ಲ ಹುಳಾಗ, ನಮ್ಮ ಮನೆಗೆ ನಾವೇನು ಏನಂತಾರೆ ಹಿಂಗೆ ಸಾಕ್ಲತ್ತಿಲ್ಲ ನಾವು, ನಮ್ಗೇನು ಅಡಾಸ್ ನಿಂತಿಲ್ಲ, ತಾನೇ ಆದ್ರೆ ನಾವೇನು ಮಾಡ್ಬೇಕು ಅಂತ ಇಟ್ಟು ಝಾಡಸ್ಬಿಟ್ಟಿನಿ ರೀ. ನಂಗೆ ತಲೆನೇ ಒಟ್ಟು ಸಂತೋಷ ಅಲ್ಲತ್ತ ನೀರು ಬಿಡು ಇರ್ಲಿ ಬಿಡು ಇರ್ಲಿ ಬಿಡು. ಎರಡು ಸಲ ಐತ್ರಿ ಮದ್ವೆ ಆಗಿಲ್ಲ ಏನಿಲ್ಲ, ಕೆಟ್ಟ ಮುದುಕಿದ್ದಂಗೆ ಅನಾರಿಕೆ ನಾಯಿನ ಮಗ ಮದಿನೇ ಆಗಿಲ್ಲ ಏನಿಲ್ಲ, ಕೆಟ್ಟ ಇದು ಇದ್ದಂಗೆ ನನ್ನ ತಲೆನೇ ಔಟ್ ಆಗ್ತದ ನನಗೆ ಸುಮ್ಮ. ನಿಮ್ಗೆ ಗೊತ್ತಾ, ನಂಗೆ ಮೊದಲೇ ನಂಗೆ ಯಾರೇ ಏನಂದ್ರೆ ನಂಗೆ ಭಾಳ ತಲೆ ಖರಾಬ್. ನಾ ಅಂದ ಫ್ರೀದಾಗೇನು ಇರ್ಲತ್ತಿಲ್ಲ, ರೊಕ್ಕ ಕೊಟ್ಟೆ ಇರ್ಲತ್ತಿ, ಪುಕ್ಷಟಿದಾಗ ಏನು ಇರ್ಲಕತ್ತಿಲ್ಲ, ನಾಟಕ ನಡ್ಸಿದೆ ನೀ ಅಂತ ನಾನು. ನನಗೆ ಮನಂಗೆ ಎಲ್ಲಕ್ಕಿರಲ್ಲಕ್ರಿ, ಹಳ್ಳಿ ಹಳ್ಳಿ ಹಳ್ಳಿದಾಗೆ ಇರಾಮ್ರಿ, ಚ ನಾವು ದಿಲ್ಲಿದಾಗೆ ಇರಾಮ್ರಿ, ಎಲ್ಲಕ್ಕಿರಾಮ್ರಿ. ನಾನು ಸಿಟ್ಟು ಮಾ ಸಿಟ್ಟಿನಾಗ ಮಾತಾಡ್ತೀನಿ, ನನ್ನ ಬಾಯಾಗಿನ ಚಂದ ಮಾತೇ ಬರಲ್ಲ, ನಾಲ್ಗಿನ ಮಾತು. ಯಾಕಂದ್ರೆ ನಂಗೆ ಸಿಟ್ಟು ಬರ್ತಲ್ರಿ, ಭಾಳ ಹೊಲಸು ಬರ್ತಾವ್ರಿ ನನ್ನ ಬಾಯಾಗಿನ ಮಾತುಗಳು. ಆ ಟೈಮ್ನಾಗ ಒಳ್ಳೆ ಮಾತುಗಳು ಬರಂಗಿಲ್ಲ ಅವಾಗ ನನಗೆ. ಭಾಳ ಸಿಕ್ಕಾಪಟ್ಟೆ ಝಾಡಿಸ್ಬಿಟ್ಟಿನಿ ನೋಡ್ರಿ. ಅದ್ರಾಗ ಬೇರೆ ಬಟ್ಟೆ ಒಣಸ್ಲತ್ತಿದಲ್ರಿ, ಹಂಗಂತ ಕೆಸಿಲ್ಲ ಅಲ್ಲಿ ಬಾಜು ಮನೆ ಇನ್ನೊಬ್ಬ ಹುಡುಗಳಾಕಿ ನನ್ನ ಜೊತೆ ಮಾತಾಡ್ತೀವಿ. ಸಂತೋಷ ಹೋದನು ಆಫೀಸ್ಗೆ, ನಾನು ಎಲ್ಲ ಕೂಡ ಹೋಗಲಕತ್, ನಾನು ವಿಡಿಯೋ ಫಿಡಿಯೋ ಏನೂ ಮಾಡಿಲ್ಲ, ಯಾಕಂದ್ರೆ ಅವ್ನು ಲೇಟ್ ಆಲತ್ತಿತ್ತು ಆಫೀಸ್ಗೆ ಹೋಗ್ಲಕ್ಕ. ಈಗ ಚಿಕ್ಕಣ್ಣ ಮನ್ಕೊಂಡನ ವಾಷಿಂಗ್ ಮಷಿನ್ದಾಗ ಎಲ್ಲ ಬಟ್ಟೆ ಹಾಕ್ಬೇಕಲ್ಲಕತ್ತೀನಿ, ಕೌದಿಗಳು ಎಲ್ಲ ಒಗೆದು ಬಿಡ್ಬೇಕಲ್ಲತ್ತೀನಿ. ಏಳೋ ಚಿಕ್ಕು ಏಳೋ ಚಿಕ್ಕು ಅಲ್ಲತ್ತೀನಿ, ಇವ ಏಳಲೇ ಆಗ್ಯಾನ ನೋಡಿ. ಬಟ್ಟೆ ಇಷ್ಟು ಬಟ್ಟೆ ಇದ್ದು ರೀ, ಜಗ್ಗಿ ಬಟ್ಟೆ ಇದು ನೋಡ್ರಿ, ಅವೆಲ್ಲ ಹಾಕಿ ಬಂದೀನಿ. ನೀವು ಅಂದಂಗೆ ಭಾಳಷ್ಟು ಮಂದಿ ಕ ಏನಂತಾರೆ ಮೆಸೇಜ್ ಮಾಡ್ಲಕತ್ತೀರಿ, ಅಕ್ಕ ಪ್ರೆಸ್ ಕಂಟ್ರೋಲ್ದವ್ರಿಗೆ ಕರ್ಸ್ಕೇಸಿಂದ ಮನೆ ಕ್ಲೀನ್ ಮಾಡಿಸಿ ಅಂತ. ಅದನ್ನೂ ಮಾಡಿಸ್ಬೇಕಂತಿತ್ತು, ಭಾಳ ಕೆಲಸ ಐತಿ ಇವತ್ತು ನಾಳೆ ಎರಡು ದಿನದಾಗ ಎಲ್ಲ ಇವಕ್ಕೆಲ್ಲ ಪೇಂಟ್ ಗಿಂಟ್ ಇನ್ನೂ ವಾಪಸ್ಸೇ ಮಾಡಿಸ್ಬೇಕಂತಲ್ಲತ್ತೀವಲ್ಲ. ಆದ್ರೆ ಸಂತೋಷ್ ಆಫೀಸ್ಗೆ ಹೋಗ್ಬಿಟ್ಟ, ನಾ ಒಬ್ಬಾಕಿ ಏನಂತ ಮಾಡ್ಲಿರಿ ಹೇಳಿ ನೋಡಮ್. ಇವತ್ತು ನಾ ಏನು ಮಾಡ್ತೀನಿ, ಇಷ್ಟು ಕೌದಿ ಒಕ್ಕೊಂಬಿಡ್ತೀನಿ ಚಂದನತ್ತಿ, ಇಷ್ಟು ಕೌದಿ ಒಗಿತೀನಿ, ಬಟ್ಟಿರೇನ ಒಗ್ದೀನಿ, ಮನೆಯೆಲ್ಲ ಆದಷ್ಟು ಕ್ಲೀನ್ ಮಾಡೋಕೆ ಕೋಶಿಶ್ ಮಾಡ್ತೀನಿ ರೀ. ನಿನ್ನ ಭೀ ಘಾಸ್ಲೇಟ್ ಹಾಕೀನಿ ರೀ, ನಾ ಏನು ಮಾಡಲಿ ರೀ, ನಮ್ದು ಏನು ತಪ್ಪದ. ಇಲ್ಲಿ ನೋಡ್ರಿ ಅವ್ರ ಮನ್ಯಾಗ ಮನೆನೋರ್ದಾಗ ಇವಿಷ್ಟು ಈಗ ಹುಳ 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 ಆಗ್ಯಾವ್ರು, ನಾನು ಏನು ಮಾಡಲಿ ರೀ ಹೇಳಿ ನೋಡಮ್. ನೀವು ಕಮೆಂಟ್ನಾಗ ಯಾರೋ ಹೇಳ್ತೀನಿ ಮೆಡಿಕಲ್ದಾಗ ಸಿಗ್ತಾ, ಮೆಡಿಕಲ್ದಾಗ ರೀ ಎಲ್ಲ ಕಡೆ ನಿಂತು ಎಲ್ಲ ದವಾ ಹೊಡ್ದು ಹೊಡ್ದು ಸಾಕಾಗಿ ಆಮ್ಯಾಗ ಘಾಸ್ಲೇಟ್ ಹಾಕ್ದೆವು, ಮತ್ತು ಅವಕ್ಕೆ ಇದ್ರ ಗೋಲಿ ಫಿನಾಲ್ ಗೋಲಿ ಹಾಕ್ದೆವು, ಎಲ್ಲ ಮಾಡ್ದೇವು ರೀ.
ಅಂದ್ರೆ ಭೀ ಹೋಗಲ್ಲಾಗ. ಅದ್ರಾಗ ನಾವು ಹಾಸ್ಗಿನೂ ಹೊಲ್ಸಿಡಂಗಿಲ್ಲ, ನಾವು ತೊಳ್ಕೊತೇ ಇರ್ತೀವಿ, ಹಂಗೇನಿಲ್ಲ. ನಮ್ಮ ಮನಿನೂ ಗಲೀಜು ಇಡಂಗಿಲ್ಲ, ಏನೂ ಮಾಡಂಗಿಲ್ಲ. ಅಂದ್ರೆ ಭೀ ಇಷ್ಟ ಆಗ್ಲಕತ್ತ ನೋಡಿ. ನಮ್ಮ ಮನೆಗೆ ಅಂತಲ್ಲಿ ಭಾಳೋರ್ ಮನೆಗೆ ಆಲತ್ತ, ಒಂದು ಭಾಳಷ್ಟು ಜನದ ಮನೆಗೆ ಅವ ಅಂತ್ರಿ. ಒಂದು ಸಲ ಬಂತಂದ್ರೆ ಜಲ್ದಿ ಹೋಗಲ್ಲ ನೋಡ್ರಿ ಅಂತ್ರಿ. ನೋಡ್ರಿ, ಈಗ ನಾ ಕೌದಿ ಒಗಿಲಿಕತ್ತೀನಿ ನೋಡ್ರಿ. ಈಗ ನೀರು ಹಾಕೇನ್ರಿ. ಈಗ ನಾ ಈಗ ನಿರ್ಮಾ ಹಾಕ್ಲಕತ್ತೀನಿ ನೋಡ್ರಿ. ಇದ್ರಾಗ ನಿರ್ಮಾ ಹಾಕೇಸಿಂದ್ರ ನೀರು ತಿರ್ಗಿಸ್ಕೊತೀನಿ. ಇಷ್ಟು ಕೌದಿ ಒಗಿತೀನಿ. ಯಾವಾಗಾದ್ರೂ ನಾನೇ ಒಗಿಬೇಕ್ರಿ. ಯಾಕೆ ಟೆನ್ಷನ್ ತೋಲ್ ಚಿಕ್ಕುಗೆ ಎಬ್ಸಿನಿ. ಬಡ ಬಡ ಇಸು ಕೌದಿ ತೊಗೊಂಬ ಮಮ್ಮ. ಹಾಂ, ಇಸು ಬಡ ಬಡ ಕೌದಿ ತೊಗೊಂಬ. ಒಂದ್ ಸ್ವಲ್ಪ ಘಾಸ್ಲೆಟ್ನು ಹಾಕೀನ್ರಿ. ನಂಗೆ ತಲೆ ಭಾಳ ಭಾಳ ಖರಾಬ್ ಆಲತ್ತದೆ. ಈ ಕಟ್ಮಲ್ಗಳ ಕಡೆ ಮಂದಿ ಜೊತೆ ಜಗಳ ಆಡೋದು ನಡ್ದದ್ರಿ ನನಗೆ. ನೋಡ್ರಿ, ಈಗ ಒಂದೊಂದು ಒಂದೊಂದು ಮಾಡಿ ಈಗ ಬಟ್ಟಿ ಹಾಕ್ತೀನಿ ಇದ್ರಾಗ. ಸಾಕೈತ್ರಿ ನನಗೆ. ಏನಾಗಲ್ಲ ತಗೋ, ಏನಾಗಲ್ತು.
हाँ मम्मी
ಮಿಕ್ಕು ಬಂದ ನೋಡ್ರಿ ಸ್ಕೂಲ್ನಿಂದ. ಈಗ ಆಕಿವ ಎದ್ ಗಿಲಿಗ ಕೂತಾನೆ ಹೆಂಗೆ ನೋಡ್ರಿ ಇವ. ನಾ ಸಾಕ್ಸ್ಗಳು ಕಿಲ್ ಒಣಗಿಸ್ಬಿಟ್ಟಿನಿ ನೋಡ್ರಿ. ಏನು ಮಾಡಿ ಮನಿ ಹಾಲತ್ ನೋಡಿದ್ರಲ್ರಿ, ಫುಲ್ ತಿಪ್ಪಿ ತಿಪ್ಪಿ ಅದಿದ್ದ.
मम्मी
ದಸರಿ ಟೈಮ್ನಾಗ ಸ್ವಚ್ಛ ಮಾಡಲಾಗಿನ್ರಿ ನಾ. ಈಗ ನಾ ಎಲ್ಲ ಫುಲ್ ಫಾಸ್ಟ್ ರೀ ನಾವು.
मम्मी मम्मी दो तारीख को गांधी जयंती है।
ಆ
गांधी जयंती दो तारीख। गांधी जी की जय हो।
ಹಾಂ, ಮತ್ತು ನೋಡ್ರಿ, ಇಲ್ಲಿ ವಾಷಿಂಗ್ ಮಷಿನ್ನಾಗ ಬಟ್ಟಿ ಹಾಕೀನಿ ನೋಡ್ರಿ. ಈಗ ಫುಲ್ ಖರಾ ಫುಲ್ ಎಕ್ದಮ್ ಭಾರಿ ಚಾ ಚಾ ರೆಡಿ ಆಗ್ಲಕತ್ತದ ನೋಡ್ರಿ.
गांधी जी की जय हो।
ಈಗ ಇಲ್ಲೆಲ್ಲ ಅವ ನೋಡ್ರಿ. ಈಗ ಆದ್ರ ಇದು ಶರ್ಟ್ ಅದ ನೋಡ್ರಿ, ಇದು ಪಾಪುನ್ ಶರ್ಟ್ ಅದ ನೋಡ್ರಿ.
मगर मैं सोने को नहाना है।
ಇದು ಅವ ಅಂದಿದ ಅಕ್ಕನ ಇನ್ನೊಮ್ಮೆ ಬಂದಾಗ ಉಟ್ಕೋತೀನಿ. ಇದು ಹರ್ದಿತ್ರಿ. ಹರ್ದಿದ್ ಕಾಲಾಗಿ ಅವನಿಗೆ ನಾನು ಹೊಸ ಶರ್ಟ್ ತಗೊಂತು ನಿನ್ನ ಬೈಕೋತಿರ್ತಿದ್ದ. ಅದಕ್ಕೆ ಸಂತೋಷ್ ಹೋಗೋ ಟೈಮ್ನಾಗ ಅವನಿಗೆ ಹೊಸ ಶರ್ಟ್ ಕೊಡ್ಸಿದ್ ನೋಡ್ರಿ. ಎರಡು ಅಣ್ತಮ್ದವ್ರು ಅಣ್ತಮ್ದವ್ರೇನು ನೋಡ್ರಿ. ಈಗ ಇದು ಪಾಪುನ್ ಶರ್ಟ್ ಅದ ನೋಡ್ರಿ ಇದು. ಏ ಅಕ್ಕ, ನಾ ಏ ಅಕ್ಕ ನೀ ಹೊಲ್ದಿಡು ಏನ, ಮುಂದಿನ ಸಲ ಬಂದಾಗ ಉಟ್ಕೋತೀನಿ ಇಲ್ಲಿ ಅಂತ ಕೇಸ್ ಏನಾರ ಇಟ್ಟೋಗಿದಿಲ್ಲ.
रखो ये।
ಹಾಂ, ಪಾಪು ಮಾಮ ಎಷ್ಟು ಜೀವ ಮಾಡ್ತಿದ್ದಿಲ್ಲ. ಈಗ ನೋಡ್ರಿ ಅವ ಇಲ್ಲಿ ನೋಡ್ರಿ, ಅವನ ನೆನಪುಗಳು ಉಳ್ದಿತ್ತು.
मैं रखना बोल रहा हूँ, फेंको मत, फालतू फेंक रहे हो।
ಏ ಇಲ್ಲ ಇಲ್ಲ, ಹಾಂ, ಅಲ್ಲಿ ಸೈಡಿಗೆ ಎತ್ತಿಡು ಅದಕ್ಕೆ.
मुझे धो देना।
मम्मी तो आज घूम ही नहीं रहा।
ಹಾಂ ಹಾಂ, ಇವೆಲ್ಲ ತೆಗಿಲಿಕತ್ತಿದಲ್ಲ ಈಗ.
मम्मी ये तो आज घूम ही नहीं रहा।
ಹ್ಞೂ ನೋಡ್ರಿ, ಮನಿ ಫುಲ್ ಎಕ್ದಮ್ ಅಸ್ತ ವ್ಯಸ್ತ ಫುಲ್ ಈಗ ರೀ.
मैं ना गुस्सा आ गया है फिर, बहुत सारा ओवरलोड हो गया।
ये
ಮೈ ತಕ್ಕೋದತ್ತ, ಮೈ ತಕೋ ಟೈಮ್ನಾಗ್ರೆ ಮೈ ತಕ್ಕೊಂಗಿಲ್ಲ. ನನಗೆ ಅನ್ಸತ್ ನಿಮ್ಮ ಪಪ್ಪ ಬೇಕಂತ ಆಫೀಸ್ಗೆ ಹೋಗ್ಯಾನ, ಇದ್ದಿದ್ದು ಕೆಲಸ ಅದ ಅಂತ ಕೇಸಿನ. ಹೌದಿಲ್ಲ?
ನನಗೆ ಅನ್ಸಲಾಗ್ಯದ ಪಪ್ಪ ಪಪ್ಪ ಪಪ್ಪಾರೆ ಆಫೀಸ್ ಹೋಗ್ಯಾರ.
ಅವ್ರ ಪಪ್ಪಾಗ ಮಾತ್ರ ಏನು ತಪ್ಪು ಅನ್ಬಾರ್ದು ನೋಡ್ರಿ. ಅವ್ರ ಪಪ್ಪಾಗ ಇಷ್ಟು ಜೀವ ಮಾಡ್ತಾರ್ರಿ. ನಾ ಏನಾರ ನೀನ್ ಫೋನ್ ಯಾಕೆ ಎತ್ತಿಲ್ಲ, ನಿಂಗೆ ಲೇಟ್ ಆಕೈತು, ಹಂಗೈತಿ ಹಿಂಗ. ಏ ಮಮ್ಮಿ, ಟ್ರಾಫಿಕ್ ಜಾಮ್ ಇದ್ದಿರ್ಬೇಕು ಮಮ್ಮಿ, ಹಂಗಿದ್ದಿರ್ಬೇಕು. ನಾ ಅಂದ ಮೆಟ್ರೋದಾಗ ಯಾವ ಟ್ರಾಫಿಕ್ ಜಾಮ್ ಮಾಡ್ತಾನ್ರಿ ಹೇಳೋಣ. ಇವರ ಫುಲ್ ರೀ. ಅವ್ರ ಪಪ್ಪಾಗ ಇಷ್ಟು ಸಪೋರ್ಟ್ ರೀ, ಏನ್ ಕೇಳಬೇಡ ನೋಡ್ರಿ. ಅವ್ರ ಪಪ್ಪ ಏನ್ ಮಾಡಿದ್ರು ಫುಲ್ ಸಪೋರ್ಟ್ ಅವ್ರ ಪಪ್ಪಾಗ.
ये कौन करके आया भाई?
पापा's boy.
Papa's boy, Papa's boy.
Party ಹೆಂಗ್ सब लोग हाय कर दो चिक्कू Miku.
Hi guys,
ओए चिक्कू चिक्कू, मोए मोए ಅಂತ ನೋಡ್ರಿ.
मोई मोई
ओ प्रणव तो बगल में बैठ जा, नहीं दिख रहा तू, ऐसे बैठ जा. हाँ, ऐसे बैठ जा.
hello guys.
नीचे के दो है ओए,
हाय कर शिवन्या।
हाय।
कल की कुर्ती कैसे लगी? अच्छी लग रही थी ना?
भाई।
कल का वीडियो नहीं देखा अभी? ये वाली कुर्ती कैसी है ये?
भाई। भाई भाई बोलो मोए मोए।
तेरे को भी फ्रॉक आएगा तो तू करेगी ना? पहनेगी ना? अच्छी लग रही है तेरे को? तू भी पहनी हो, ठीक है? शिवन्या को भी पहनेंगे। अगर से फ्रॉक इन प्रमोಷನ್ ವಿಡಿಯೋ ಇತ್ತಲ್ರಿ, ಕೊಟ್ ಕಳ್ಸ್ರಿ, ನಾ ಮಾಡ್ತೀರಂತ ಪಕ್ಕ. ಶಿವನ್ಯ ಹಾಕಮನ್ ಬಟ್ಟಿ. ಶಿವನ್ಯ ಏಕ್ದಮ್ ಕ್ಯೂಟ್ ಕ್ಯೂಟ್ ಕಾಣಿಸ್ತಾ ಮತ್.
आंटी, मैं भी बोल लेती हूँ।
फोड़ लेती ये, ये सच में ये तो ये कैसा उठा कर रखा था पता कितना आराम से तेरा भी है
आंटी रुको, मैं आपको वीडियो दिखाती।
फुल भरना है, पूरा फुल।
फुल उधर पीछे ना लग जाए तेरे को। हाँ, गंध क्या बोलते हैं इसको? गंधक पोटास, गंधक पोट
गंधक पटास।
गंधक पटाक्स।
पटास। मैं बताऊँ कैसे फोड़ती हूँ?
पटास। हम्म उसको भी दियो, तेरे से उठेगा वो, तेरा जितना वजन का तो वो है।
नहीं, ऊपर रख के थोड़ा फोड़ती, नीचे रख के फोड़ती।
अच्छा, हाँ।
ऐसे पैर ऐसे कर लेती हूँ इतनी तेज की मैंने भी पहले फोड़ रखी है।
हाँ।
अभी बच्चे हैं जितने नीचे छोटे छोटे, उनसे फुड़वा देता ना, वो नीचे रख के फोड़ देता तो नीचे से घिस जाती थी ना।
हाँ। हाँ, वो इसलिए उसका वेल्डिंग करवाया है क्या?
दोबारा पेंटिंग करवाई है ना।
अच्छा।
आंटी, मेरे को भी ये मिलेगी अभी।
मम्मी।
वाह, ये ये ये, ये ऐसे ऊपर अपने पे फोड़, अपने के ऊपर ही फोड़।
ऐसे फोड़ूंगा।
अरे, बहुत गंदा साउंड।
ಚಿಕ್ಕು ಮಿಕ್ಕೊಂದೀಗ ಚೈನ್ ಹಾಕಸ್ಲತ್ತಿ ನೋಡ್ರಿ. ಪ್ಯಾಂಟಿಂದ ಇಬ್ಬರದು ಚೈನ್ ಹೋಗ್ಬಿಟ್ಟದ ಅಣ್ಣದವ್ರದ್ದು. ಈಗ ಪ್ಯಾಂಟ್ ರಿಪೇರಿ ಮಾಡತ್ತಾನ ಇವ್ರು ನೋಡ್ರಿ. ಈಗ ये इधर कर लो और इधर करो इसको और इधर करके फिर ओपन होगा वो। ओपन कैसा होगा? तुम इधर करेगा ना मिक्कू उसको और किधर खींच, चिक्की इधर खींच, तू चिक्की इधर खींच इसको।
आंटी, मैं सही।
तू सही बैठी है। देखो भाभी, शिवन्या कहाँ पे बैठी है। भाभी, देखो तुम्हारी लड़की कहाँ बैठी है। तुम्हारी मम्मी वीडियो देखती है पक्का।
सच में देखती है।
अब रहने दे। देखो ये कहाँ है। ಆ ಚಿಕ್ಕು ಈಗ ಎಲ್ಲಿ ನಿಂತ ನೋಡು. ಚಿಕ್ಕು ಬೀಳಂಗಿದ್ದೋ ಏ ಚಿಕ್ಕು.
आंटी, मैं भी चढ़ सकती हूँ।
नहीं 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 नहीं, नीचे उतरो, नीचे उतर चिक्कू, नीचे उतर चिक्कू, नीचे उतर।
खुद कर ऊपर।
ನೋಡ್ರಿ ಈಗ ಹಾಲತ್ರೆ ಫುಲ್ ಖರಾಬ್ ಅದರಿ. ಮನಿಗೆ ಯಾರಿಗೆ ಏನು ಅನ್ನೋಕೆ ಹೋಗ್ಬೇಡ್ರಿ, ಮನಿ ಸ್ವಚ್ಛ ನಡ್ದದ. ನಾ ಈಗ ಮ್ಯಾಗಿ ಮಾಡಕತ್ತೀನಿ. ಟಮಾಟೆ, ಉಳ್ಳಾಗಡ್ಡಿ ಎಲ್ಲ, ಮೆಣ್ಸಿನ್ಕಾಯಿ ಎಲ್ಲ ಹೊಳ್ಕೊಂಡಿನಿ. ಈಗ ಬಡ ಬಡ ಈಗ ನಾ ಮ್ಯಾಗಿ ಮಾಡ್ಕೋತೀನಿ ರೀ.
ಫ್ರೆಂಡ್ಸ್, ಇಬ್ರು ಕಲ್ತ್ಕೆ ಏನ್ ಮಾಡ್ಲತ್ತೀರೇನೋ.
ಶಿವನ್ಯ ಬೋಲ್, ಕ್ಯಾ ಡಾಲ್ रही है?
मैगी मसाला।
मैगी मसाला। ಇವತ್ತು ನಾನು ಶಿವನ್ಯ ಹೆಲ್ಪ್ ಮಾಡ್ಲತ್ತ. आंटी, तुम थक गई हो, मैं मैगी बनाऊंगी। तो मैगी बनाने वाले ऐसे देखते, टेस्ट करते। <laughs> ये क्या किया तू? अब दिखा, वीडियो में दिखा।
ऐसे किया।
इसमें नमक सही है, इसमें नमक सही देगा।
मम्मी।
ಈಗ ಮಸ್ತನತ ಟೇಸ್ಟಿ ಟೇಸ್ಟಿ ಆದಂಥ ಸೂಪಿ ಮ್ಯಾಗಿ ರೆಡಿ ಆಗ್ಯದ ನೋಡ್ರಿ. ಈಗ ಎಲ್ಲರಿಗ ತಿಲ್ಲಕ್ನು ರೆಡಿ ಆಗ್ಯಾರ. ಬರ್ರಿ, ಅವ್ರಿಗೆ ಎಲ್ಲರಿಗೆ ಮ್ಯಾಗಿ ಹಾಕೊಡಮ್ರಂತ. ಈಗ ಅವ್ರು ನಾಲ್ಕು ಮಂದಿಗೆ ಈಗ ಪ್ಲೇಟ್ ಹಚ್ಕೊಟ್ಟಿ ನೋಡ್ರಿ. ಮಸ್ತನತ್ತ ಸೂಪಿ ಮ್ಯಾಗಿ ರೆಡಿ ಆಗ್ಯದ, ಬರ್ರಿ ಎಲ್ಲರೂ ತಿಲ್ಲಕ್ಕ. ಈಗ ಎಲ್ಲರೂ ಕಲ್ತೀಗ ಮ್ಯಾಗಿ ತಿಲ್ಲತ್ತಾರ. कैसा बनाया शिवन्या ने? शिवन्या ने मैगी बनाया, कैसा बनाया?
हाँ, बताओ।
ए शिवन्या।
क्या?
ए देख, मारेगी क्या उसको?
नहीं। अरे क्या?
<laughs> नहीं।
अरे वो जी की भी बहुत अच्छे है ही नहीं बनी।
दे, अब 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 लड़ाई नहीं मत करो कोई, चुपचाप खाओ।
आंटी ने भी बनवाई है।
हाँ दे <laughs> आंटी ने भी बनवाई है।
अच्छा।
चिकू छंदा क्या दिल कैसा बना चिकू?
आप बताओ।
सही बना? चलो खाओ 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 खाओ।
इन दोनों को बड़ी बुरी लगी और खाए भी जा रहे हैं।
हाँ <laughs> बुरी लगी और खाए भी जा रहे।
हमारे मजे लग जाओ।
शिवन्या फुल फॉरवर्ड अड़ा रे की फुल फॉरवर्ड।
मिर्ची तेरे तो भी खाई जाओ।
ಫ್ರೆಂಡ್ಸ್, ಮಮ್ಮಿ ಕಸ ಹೊಡಸ್ಲತ್ತಾರ, ಇಲ್ಲಿಂದೆಲ್ಲ ತೊಗೊಂಡಾಳ ಮಮ್ಮಿ.
ಏನ್ ಕೇಳಬೇಡ್ರಿ, ನಮ್ಮ ಮನಿ ದಸರಿದು ಸ್ವಚ್ಛತೆ ಈಗ ನಡೆದ್ರಿ ನಮ್ಮ ಮನ್ಯಾಗ.
ಹ್ಯಾಂಗಾಗಿ ನೋಡ್ರಿ. ಅಯ್ಯ, ಎಷ್ಟು ಕಸ ಆಗ್ಯದ ನೋಡ್ರಿ, ಈ ಕಡೆ ಬಿ ಆ ಕಡೆ ಬಿ ಪೂರಾ ಮನೆ ತಿಪ್ಪಿ ಅಂತದ.
ಇಟ್ಟು ಯಾರು ಮಾಡೋರೇ ಇಲ್ಲ ರೀ, ನಾನೇ ಮಾಡ್ಬೇಕಲ್ರಿ. ಅದ್ರಾಗ ಬಿಡ ಕ್ಲಾಸ್ ಸುಟ್ಟಿದ ಹಂಗದ್ ಮಾಡ್ಕೋತ ಕೂತೀನಿ ನೋಡಿ. ನೋಡ್ರಿ, ನಾ ಈಗ ಇಷ್ಟು ಕೌದಿ ಒಗ್ದೀನ್ರಿ. ಇಷ್ಟು ಕೌದಿ ಒಗ್ದ ಎಲ್ಲ ಮಾಡಿದ್ರಿ, ಮ್ಯಾಗಿ ಮಾಡ್ಕೊಟ್ಟೆ, ಇದೆಲ್ಲ ತಿನ್ನೋದು ಉಣೋದು ಎಲ್ಲ ಆಗ್ಯದ್ರಿ. ಈಗ ಅಂದ್ರೆ ಕಸ ಗುಡಿಸ್ಲತ್ತೀನಿ. ಇಷ್ಟು ಚಂದ ಸ್ವಚ್ಛ ಮಾಡ್ಕೊಂಡು ಜಾಳಿ ಎಲ್ಲ ಹೊಡ್ಕೊಂಡು ಮನಿ ಒರೆಸಿ ಮೈನ ಯಾವಾಗ ತಕೋತೀನಿ ನಾನು ರಾತ್ರಿ ಎಷ್ಟು ಬರ್ತದೆ. ಆಲ್ರೆಡಿ ಮಧ್ಯಾಹ್ನ ಎರಡು ಆಗ್ಯದ ಟೈಮ್. ಮುಂಜಾನೆ ಹಿಡಿದು ಮಾಡ್ತೀನಿ ಅಂದ್ರೆ ಭೀ ಆಗಲ್ಲ. ಇವು ಕಡ್ಡಿ ಬಾರ್ಗಿ ಮಾಡತ್ತೀನಿ, ಏನ ಚಂದ ಬಾರ್ಗಿ ತೊಗೊಂಡು ಮಾಡ್ಬೇಕ್ರಿ. ನೋಡಿ ಸಾಕು ಸಾಕಲ್ಲಕತ್ತದ್ರಿ, ಕೈಗ ಬ್ಯಾನಿ ಗೊತ್ತದ್ರಿ, ಈಗ ಕೈ ಉಬ್ಬತ್ರಿ. ಇನ್ನೊಂದು ಇಷ್ಟು ಕೌದಿ ಇಷ್ಟು ಒಗೆಯೋದು ಮಾಡೋದು ಕೈಲೇ ಭಲೆ ಒಗ್ದಿಲ್ಲ, ವಾಷಿಂಗ್ ಮಷಿನ್ನಾಗೆ ಹಾಕ್ಲಕತ್ತೀನಿ ರೀ. ಅಂದ್ರೆ ಭೀ ನೋಡ್ರಿ ತೆಗಿಯೋದು ಹಿಂಡೋದು ನನ್ನ ಕೈನಿಂದ ಆಗಲ್ಲ ಆಗ್ಯದ ನೋಡ್ರಿ. ಮಧ್ಯಾಹ್ನ ಆಲತ್ತದ್ರಿ ಟೈಮ. ಏನೇನು ಅಡುಗೆ ಮಾಡಿ ನೋಡ್ರಿ. ಈಗ ಮನೆ ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡು ಈ ಕಡೆ ಎಲ್ಲ ಕಸ ಗುಡಿಸಿ ಎಲ್ಲ ಈ ಕಡೆ ಒತ್ತಾಟ ನೀಟಾಗಿ ಇಟ್ಬಿಟ್ಟಿನಿ. ಈ ಕಡೆ ಎಲ್ಲ ತೆಳಗೆ ಸಾಮಾನು ತೆಳಗಿಂದಂತೂ ಎರಡು ಮೂರು ಸಲ ಕಸ ಗುಡಿಸ್ಕೊಂಡೆ ನೋಡ್ರಿ. ಏನಿಲ್ಲ, ಬರೀ ಮನೆ ಮನೆ ಒರೆಸ್ಬೇಕು, ಚಿಕ್ಕು ಮಿಕ್ಕು ಛತ್ ಮ್ಯಾಗ ಹೋಗ್ಯಾರಿ, ಕೌದಿ ಹಾಕಿ ಬರ್ಲಕ್ಕ ಅವ್ರಿಗೆ ಕೊಟ್ಟು ಕಳ್ಸೀನಿ. ಈಗ ನನ್ನ ಕೈ ನಿಂತು ಏನೂ ಆಗಲ್ಲ ಆಗ್ಯದ. ಇಬ್ರು ಬಂತಂದ್ರೆ ಸ್ವಲ್ಪ ಹೊತ್ತು ಮಕ್ಕೊಂಡ್ಬಿಡ್ತೀವಿ. ನನ್ನ ಕೈ ಭಾಳ ಸಟ್ ಸಟ್ ಹೊಡ್ಲಿಕ್ಕತ್ತದ. ಆಮೇಲೆ ಬೇಕಾದ್ರೆ ಅವ್ರು ಟ್ಯೂಷನಿಗೆ ಕಳ್ಸ್ಕೆಸಿಂದ ಮತ್ತೆ ಸಾವ್ಕಾಸ್ ನಾನೇ ಮಾಡ್ಕೊತ ಕುಂದಿರ್ತೀನಿ. ಪೇಷನ್ಸ್ ಖತಮ್ ಐತ್ರಿ ನಂದೀಗ. ನಾನು ನೋಡ್ರಿ ಒಂದು ನಾ ನಾಲ್ಕು ಆಗೈತೇನೋ ನೋಡ್ರಿ ಟೈಮ್. ನಾಲ್ಕಕ್ಕೆ ಹಂಗೆ ಸುಮ್ಮ ಮಕ್ಕೊಂಬಿಟ್ಟೆ ನೋಡ್ರಿ. ಇಷ್ಟು ಕೈ ಬ್ಯಾನಿ ಅಲ್ಲತ್ತದ ಈ ಕೈ ಅನ್ನೋದು ಒಟ್ಟು ನಾನು ಹಿಂಗೆ ಹೇಳೋದಾಗಲ್ಲಾಗ್ಯದ ನೋಡ್ರಿ ಕೈ. ಕೌದಿ ಎಲ್ಲ ಒಯ್ ಛತ್ ಮ್ಯಾಗ ಒಣಗಿಸ್ಬಿಟ್ರಲ್ಲ. ತೋ ಸಂತೋಷ್ ಅವ್ರದ್ದು ಎರಡು ಲುಂಗಿ ಇದ್ದು, ಒಂದು ಹಚ್ಕೊಂಡೀನಿ ರೀ, ಒಂದು ಹಾಸ್ಕೊಂಡೇನಿ. ಏ ಒಟ್ಟು ನಿದ್ದೆ ಬಂದಿಲ್ಲ ನೋಡ್ರಿ ನನಗೆ. ಬರೀ ಕೆಟ್ಟ ಕೆಟ್ಟ ಕನಸುಗಳು ಬಂದವು ನನಗೆ. ಒಟ್ಟು ನಿದ್ದೆ ಅನ್ನೋದೇ ನನಗೆ ಬಂದಿಲ್ಲ ನೋಡ್ರಿ. ಯಾಕಂದ್ರೆ ಮ್ಯಾಗ ಭೀ ವೈಟ್ ಅದ, ತೆಳಗೆ ಭೀ ವೈಟ್ ಅದ. ಈಗ ತಲೆ ಅನ್ನೋದೊಂದು ಜಿನ್ನಲ್ಲತ್ತದ.
ಈ ತಕ್ಕೋ ಬೊಕ್ಕೋ ಆರಾಮ್ ತಪ್ಪದಂಗೆ ಅಲ್ಲತ್ತದ ನೋಡ್ರಿ. ಒಂದಿನ ಚಂದ ಇರ್ತೀನಿ, ಒಂದಿನ ಚಂದ ಇರಂಗಿಲ್ಲ. ಚಿಕ್ಕು ಮಿಕ್ಕುನು ಟ್ಯೂಷನ್ಗೆ ಹೋಗ್ಲಿಲ್ಲ ರೀ. ಯಾಕಂದ್ರೆ ಮೊನ್ನೆ ಅವನಿಗೆ ಸುಟ್ಟಿ ಮಾಡಿಸಿ ನನ್ನನ್ನು ಸುಟ್ಟಿ ಮಾಡಿಸಿ ಅನ್ಕೋತ ಕೆಳಗೆ ಆಟ ಆಡಕತ್ತಾರ ಕಾಣಿಸ್ತಾರ ಪ್ರಣವ ಶಿವನ ಜೊತೆ ಬಂದಾರ ನೋಡ್ರಿ. ಈಗ
हेलो, ಏನು
ಸಿಕ್ತು ಜಪ್ಪು ಊಟ ಸಿಕ್ತು, ಬೂಟ್ ಸಿಕ್ತು.
हाँ ಇಲ್ಲ, हम तो नीचे ही देखते थे तब भी देखा हमने नहीं मिला।
ಮುನ್ ಮುಂಜಾನೆ ನಮ್ಮ ಮನ್ಯಾಗ ಬೂಟ್ ಇದ್ರಿ, ಇವ್ರು ನಾಲ್ಕು ಮಂದಿ ಆಡ್ಲಕತ್ತೀರಿ ನೋಡ್ರಿ.
मम्मी मैंने नहा लिया।
ನಾವು ನಾಲ್ಕು ಇವ್ರು ನಾಲ್ಕು ಮಂದಿ ಆಡತ್ತೀರಲ್ರಿ.
Good afternoon.
potty वाले
ಹಾಂ, ಮಿಕ್ಕು ಸ್ಕೂಲಿಗೆ ಹೋಗಿ ಬಂದಾನಿಲ್ರಿ. ಒಮ್ಮೆಗೊಮ್ಮೆಗೆ ಬೂಟೇ ಇಲ್ರಿ, ಬೂಟೇ ಸಿಗಲ್ಲ.
मम्मी कल भी ट्यूशन की छुट्टी, क्योंकि क्योंकि अगर पेपर खत्म है, जिसकी पेपर खत्म है ना तो ना वो कल ट्यूशन नहीं आएगा संडे संडे को।
ಹ್ಞೂ
कल तो मेरी छुट्टी है, आज मेरी छुट्टी है।
ಹ್ಞೂ ಕಲ್ ಮೇರಿ ಚುಟ್ಟಿ, ಆಜ್ ಮೇರಿ ಚುಟ್ಟಿ ಅಂತ. ಚಿಕ್ಕಣ್ಣಂದು ಒಂದು ಜೋಡಿ ಅವ ರೀ, ಮಿಕ್ಕಣ್ಣಂದು ಒಂದು ಜೋಡಿದಾಗ ಇಲ್ರಿ. ಒಂದು ಕಾಲಿಂದ ಅದ, ಒಂದು ಕಾಲಿಂದ ಇಲ್ಲೇ ನೋಡ್ರಿ ಬೂಟಿಯ. ಒಮ್ಮೆ ಒಮ್ಮೆ ಮನೆಗಿಂದ ಎಲ್ಗವ ಇವ್ರು ಮುಚ್ಚಿಟ್ಟವೋ ಏನು ಆಟ ಆಡ್ಲಕತ್ತಾರೋ ಇವ್ರು ಏನು ಮಾಡ್ಕತ್ತಾರೋ ಗೊತ್ತಿಲ್ಲ. ನಾಲ್ಕು ಮಂದಿದಾಗ ಒಂದು ಬೂಟ್ನು ಸಿಗಲ್ಲಾಗ್ಯದ ನೋಡ್ರಿ ಒಂದು ಕಾಲಿಂದ. ನನಗೆ ಎಲ್ಲಿ ಒಂದು ಸುಮ್ಮನೆ ತ್ರಾಸ ಆದಂಗೆ ಆಗ್ಲಕತ್ತದ ನೋಡ್ರಿ. ಏನು ಮಾಡ್ಬೇಕು ಏನು ಮಾಡ್ಬೇಕಂದ್ರೆ ಎದ್ರೆ ಮಾಡ್ಬೇಕಲ್ಲ, ಕೆಲಸ ಮಾಡಲಿಲ್ಲ ಅಂದರೆ ನಡೆಯಲ್ಲ ರೀ. ಸಂತೋಷ್ನು ಹೋಗ್ಯಾನ ಆಫೀಸಿಗೆ. ಯವ್ವ ಕೈ ರೀ ಭಾಳ ಕೈ ಬ್ಯಾನಿ ಆಗ್ಲತ್ತದ. ಚಿಕ್ಕು ಮಿಕ್ಕು ಮ್ಯಾಗಿನಿಂದ ಕೌದಿಗಳು ತೊಗೊಂಡು ತೊಗೊಂಡು ಹೊಂಟಾರ ನೋಡ್ರಿ. ಇಷ್ಟು ತೊಳೆದಿನಿ ರೀ ನಾ. ಏನು ಕೇ ಚಲೋ ಒಂದೊಂದು ತಾಸು ಈಗ ಒಂದೊಂದು ಒಂದೊಂದು ಟ್ರಿಪ್ಪಿಗೆ ಮಾಡೀನಿ ನೋಡ್ರಿ. ಒಂದೊಂದು ತಾಸು ಒಂದೊಂದು ಟ್ರಿಪ್ಪಿಗೆ ಮಾಡಿ ನೋಡ್ರಿ. ನಾ ಎಷ್ಟು ಹಸನ್ ಹಸನ್ ಆಗ್ಯಾವ ನೋಡ್ರಿ ಈಗ. ಅದರ ಒಂದು ಬೆಡ್ಶೀಟ ಇದು ಆಲತ್ತದ, ಈಗ ಗುಂಜಿ ಬಿಡ್ಲತ್ತದ ನೋಡ್ರಿ ಈಗ. ತೊಗೊಂಡು ಬಂದಿನಿ ಶಿವನ್ಯ ಹಾಳ. ಇಲ್ಲಿ ನೋಡ್ರಿ ಈಗ ಇವ್ರು ಸಾಬರ್ ಕೌದಿ ನೋಡ್ರಿ. ಅವ ಎಲ್ಲನ ಹಾಂ ಇಲ್ಲೇ ಇಡು, ನಾ ಜಾಡ್ಸಿ ಜಾಡ್ಸಿ ನಾ ಇಡ್ತೀನಿ.
ಹೊಂಟನ್ ಹೊಂಟನ್ ಹೊಂಟನ್.
ಹಾಂ ಅದ ಅದ ಅಲ್ಲಿ ಅದು ಅದ ಇಲ್ಲಿ ಇಡು ನೀ. ನಿಮ್ಮ ನಿಮ್ಮ ಬಾಲ್ ನಿಮ್ಮ ಬಲ್ಲಿ ಅದ. ಎಷ್ಟು ಇಂಥಪ್ರಿ ಯಾಕೆ ಹೈಪರ್ ಅಲ್ಲತ್ತಿದಿ?
ಅರೆ ಎಲ್ಲದ
ನಾ ಇಟ್ಟಿನಲ್ಲಿ ಬೆಡ್ ಬಿಡೋಕೆ ಬಿ ಅದು ಇಬ್ರು ತೊಗೊಂಬಂದ್ರಿ ಏನು ನೋಡ್ರಿ. ಇಬ್ರು ಹೋಗಿ ಸಾಮಾನು ತೊಗೊಂಬಂದ್ರ ನೋಡಿ ನನ್ನ ಕೂಸುಗಳು.
ಇಲ್ಲಿ ಮಮ್ಮಿ ಏನು ಮಾಡ್ತಿ? ಮಮ್ಮಿ ಏನ್ ಮಾಡ್ತಿ?
ನಿಮ್ಮಿಬ್ಬರ ಸಲುವಾಗಿ ಅಂಡಾ ರೋಲ್ ಮಾಡ್ಕೊಳತ್ತೀನಿ. ನಿನಗೆ ಅಡ್ ತತ್ತಿದ್ದು, ಅವನಿಗೆ ಅಡ್ ತತ್ತಿದ್ದು.
ಹ್ಮ್ ಮಾಡ.
ಇಬ್ಬರ ಸಲುವಾಗಿ ಅಂಡಾ ರೋಲ್ ಮಾಡ್ಕೊಡ್ತೀನಿ. ಚಪಾತಿ ಅಲ್ರಿ, ಹಂಗಂತ ಕೇಸ್ ಏನಾದ್ರು ಇದು ಮಾಡ್ಕೊಡ್ತೀನಿ ರೀ. ಹಸುವಾಗ್ಯದ ಮಮ್ಮಿ ಎಲ್ಲ ಥರ ಇಟ್ಟೋತನ ಬಿಸ್ಕಿಟ, ಸ್ನ್ಯಾಕ್ಸ, ನಮ್ಕೀನ, ರಸ್ ಮನೆಗೆ ಏನೇನಿದ್ದು ಎಲ್ಲ ತಿಂದಾರೆ ಈಗ ಇಷ್ಟೊತ್ತನ ಕುಂತಿಬ್ರು. ಈಗಂದ್ರೆ ಅವ್ರಿಬ್ರಿಗೆ ಈಗ ಅಂಡಾ ರೋಲ್ ಮಾಡ್ಕೊಡ್ತೀನಿ.
ಅಂಡ ರೋಲ್ ಮಾಡ್ಲಕ್ ಸಲುವಾಗ ಇದು ಫ್ರೈ ಮಾಡ್ಲತ್ತ.
ಹ್ಞೂ ಆಮ್ಲೆಟ್ ಹಾಕ್ಲಕತ್ತೀನಿ ನೋಡ್ರಿ ಅಂಡಾ ರೋಲ್ ಮಾಡೋ ಸಲುವಾಗ. ಹಿಂಗೆ ಒಂದೊಂದು ಆಮ್ಲೆಟ್ ಹಾಕೊಂಡು ಅದ್ರ ಮ್ಯಾಗ ಹಿಂಗೆ ಚಪಾತಿ ಹಾಯ್ಕೋಬೇಕು ನೋಡ್ರಿ. ಆಮ್ಯಾಗ ಏನು ಮಾಡಬೇಕು, ಎಣ್ಣೆ ತೊಗೊಂಡು ಸ್ವಲ್ಪ ಮ್ಯಾಗಿನಿಂದ ಹಿಂಗೆ ಹಾಯ್ಕೊಂಡ್ಬಿಡ್ಬೇಕು. ಈಗ ತಿರ್ಗಿಸ್ಕೊಂಡ್ಬಿಡ್ಬೇಕು. ಕಡ್ಚಿಗಿತ್ತು ಹಿಂಗೆ. ಈಗ ಆಲ್ರೆಡಿ ನಾ ಮಾಡಿ ನೋಡ್ರಿ, ಈಗ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ಚಿಕ್ಕೋಣಗೆ ಎರಡು, ಮಿಕ್ಕೋಣಗೆ ಎರಡು ಮಾಡಿ ನೋಡ್ರಿ. ದೀಡ್ ದೀಡ್ ತತ್ತಿದ್ ಏನು ಮಾಡೀನಿ, ಅವು ಎರಡು ಎರಡು ಪೊರ್ಟಾದಾಗ ಹಾಕಿನಿ, ನನಗೊಂದು ತತ್ತಿದ್ನ ಹಾಕೊಂಡೀನಿ ನೋಡ್ರಿ. ಈಗ ಅವ್ರಿಬ್ರಿಗೆ ಒಂದೊಂದು ಹಾಕ್ಕೊಡ್ತೀನಿ. ಎಲ್ಲರಿಗೆ ಸ್ವಲ್ಪ ಹಶು ಆದಂಗೆ ಆಗ್ಲತ್ತದ, ಇವ್ರಿಬ್ರಿಗೆ ಕೊಡ್ತೀನಿ ಅಂದ್ರೆ. ಸಾಸ್ ಬೇಕೇನಿದ್ರು ಕೂಡ
ಹ್ಮ್ ಎಲ್ಲಿ ದಿನ ಮತ್ತೆ
ನೋಡ್ರಿ. ಇಬ್ರು ಅಣ್ಣದವ್ರು ಕಲ್ತ್ಗೆಸೇನ್ರ ಓದ್ಕೋತ ಕುಂತಾರ. ಮಧ್ಯಾಹ್ನ ಮಕ್ಕೊಂಡಿಲ್ಲ, ಅವ್ರ ಇಬ್ರಿಗೆ ಅಲ್ಲಿ ನಿದ್ದೆ ಹೊಂಟದ ನೋಡ್ರಿ ಒಂದು ಸವನ.
शेप्स बना ले पहले,
ಮತ್ತಂದ್ರೆ ನೋಡ್ರಿ ಇಷ್ಟು ಹಾಸಿಗೆ ಎಲ್ಲ ಚಂದ ನೀಟಾಗಿ ಮಡ್ಚಿಗ ಕಸ ಗಿಸ ಎಲ್ಲ ನೀಟಾಗಿ ಎಲ್ಲ ಗುಡ್ಸ್ಕೊಂಡ್ಬಿಟ್ಟೇನ್ರಿ.
बना लेगा। चिकन वाली मेमने वाला चाहता है।
ಏನಿಲ್ಲ, ಈಗ ಬರೀ ಮನಿ ಮನಿ ಒರ್ಸೋದದ ನೋಡ್ರಿ. ಈಗ ಮನಿ ಇಷ್ಟು ಒರ್ಸ್ಕೊಂಡ್ಬಿಟ್ಟಂದ್ರೆ ಆಯ್ತು ನೋಡ್ರಿ. ಈಗ ಈಗ ಅಕ್ಕಿಲ್ ಕೇಳ್ರಿ, ಈಗ ಏ ನನ್ನ ಮಾತು ಕೇಳ್ತೀರಿ ಇಬ್ರು.
बैटरी
ಒಂದೆರಡು ಪ್ಲೇಟ್ ಅವು ಸರ ಸರ ತೊಳ್ಕೊಂಡು ಕೇಸಿನ ಮನಿ ಒರ್ಸ್ಕೇಸಿನ ಸ್ನಾನ ಅದು ಮುಗಿಸ್ಕೊತೀನಿ. ಅನ್ಕತನ ಇಬ್ರು ಇಲ್ಲಿ ಇಳಬಾರ್ದು ಬಿಲ್ಕುಲ್ ಬಿ.
निकाल डी निकाल, ऊपर से डी निकाल।
ಕೇಸ್ಲತ್ತದಿಲ್ಲ? ಹಾಂ ಚಲೋ ಇಬ್ರು ಮಾಡಿ. ನಾನು ನೋಡ್ರಿ ದಸರಿಕಿಂತ ಪೈಲನೇ ಮನೆ ಸ್ವಚ್ಛ ಮಾಡೋದು ನಡ್ದ.
मेरे को नहीं ये वाला करना है। रुक जाएगी।
ಕೌದಿರ ಎಲ್ಲ ಒಗದ್ ಬಿಟ್ಟಿನಿ, ಮನೆ ಜಾಳಿಗೆನು ಎಲ್ಲ ಹೊಡೆದು ಬಿಟ್ಟದ. ನಾವು ಪೇಂಟ್ ಗಿಂಟ್ ನೋಡ ಮಾಡಿದ್ರೆ ಮಾಡ್ಸಮಲ್ಲ ತನ್ನ ಸಂತೋಷ. ಯಾಕಂದ್ರೆ ಖಟ್ಟಮಲ್ ಹೊಡ್ದು ಹೊಡ್ದು ಮನೆ ತುಂಬ ಅದು ಒಂಥರ ಡಾಟ್ ಡಾಟ್ ಬಿದ್ದಂಗೆ ಆಗ್ಬಿಟ್ಟದ. ಮತ್ತಂದ್ರೆ ಮತ್ತೇನಲ್ಲತ್ತಿದ, ಹಾಂ ಬಾಂಡೆ ಅರ್ಧ ಬಾಂಡೆ ಡಬ್ಬಿಗಳು ನಾ ತೊಳ್ಕೊಂಡ್ಬಿಟ್ಟಿನಿ ರೀ. ಇನ್ನೂ ಒಂದು ಅರ್ಧ ಉಳ್ದಾವ, ಇಸ್ತ ತೊಳ್ಕೊಂಡಂದ್ರೆ ಮುಗೀತು ನೋಡ್ರಿ. ಎಲ್ಲ ಡಬ್ಬ ಡುಬ್ಬಿನೂ ಎಲ್ಲ ತೊಳೆದಾಗ್ಬಿಡ್ತದ. ಮತ್ತಂದ್ರೆ ಇವ್ರಿಗೆ ಅಣ್ಣ ಇನ್ನಾಗ ನಾ ಇವ್ರಿಬ್ರಿಗೆ ಅಂಡಾ ರೋಲ್ ಮಾಡಿದ್ರಿ, ಹೌದಿಲ್ಲ? ಹಾಂ ತೋ ಇಬ್ರು ಶಿವನ ಮತ್ತು ಪರಣವನು ಇಬ್ರು ಆಡ್ಲಕತ್ತೀರಿ. ಇಬ್ರು ಬಂದ್ರೆ ಮತ್ತು ನಾ ಏನು ಮಾಡ್ದೆ, ಇವ್ನಿಗರ್ಧ ಅವನಿಗರ್ಧ ಅಕ್ಕಿಗರ್ಧ ಅವನಿಗರ್ಧ ಕೊಟ್ರಿ. ಮತ್ತು ನಾನು ನನಗೊಂದು ಮಾಡ್ಕೊಂಡಿದ್ ನೋಡ್ರಿ, ಅದ್ರಾಗೂ ಏನು ಮಾಡೀನಿ ಗೊತ್ತಾ, ಎಲ್ಲರಿಗೂ ಮತ್ತೊಂದು ಜರ ಜರ ಕೊಟ್ಟು ನಾ ಒಂದು ಎರಡು ತುತ್ತೀನಿ ನೋಡಿ.
ये जो सबसे बड़ा वाला होता है वो कौन सा होता है? मिनट का। और छोटा वाला होता है कौन सा होता है?
ಮನುಷ್ಯ ನೋಡ್ರಿ ಹಂಚ್ಕೊಂಡು ತಿನ್ನೋರ್ದಾಗ ಭಾಳ ಪ್ರೀತಿ ಇರ್ತದೆ ಅಂತ ಹೌದಿಲ್ಲ ಚಿಕ್ಕು?
उसका।
ಅವ ಟೇಸ್ಟಿ ಆಗಿರ್ತಲ್ಲ, ಅವ ಕೇಳ್ತ ಭಾರಿ ಆಗ್ಯದ ಆಂಟಿ, ಬಹುತ್ ಅಚ್ಚ ಬನ್ನ ಆಂಟಿ, ಭಾರಿ ಆಗ್ಯದ ಅಂತಲತ್ತಿದ. ತೋ ನೋಡ್ರಿ ಮಕ್ಕಳಿಗೆ ಒಬ್ರಿಗೊಬ್ರು ಅವ್ರ ಮಮ್ಮಿನೂ ಕೊಡ್ತಾರೆ, ಹಾಗೇನಿಲ್ಲ ಅವ್ರ ಮಮ್ಮಿ ಕೊಡಂಗೆ ಭಾಬಿನೂ ಎಲ್ಲ ಹಾಕಿ ಕೊಡ್ತಾರೆ ಯಾವಾಗ ಭೀ ರೀ.
अगर छोटा वाला इस पे वो उस पे है, तो कौन सा बना ये सीधा? Three o'clock.
ತೋ ಅವ್ರಿಗೆ ತಿನ್ನಿಸ್ದ ಮಾಡಿದ. ಈಗ ಏನು ಮಾಡ್ತೀನಿ, ಸರ ಸರ ಒಂದೆರಡು ಪ್ಲೇಟ್ ಅವ್ರಿಗೆ ದಿನ ಮಾಡ್ಕೊಂಡಿವಿ ಅಂಡ ಬಿಡೋ ಇದು ಮಾಡಿ ರೋಲ್ ಮಾಡಿ ಅವಿಸ್ ತೊಳೆದು ಕಸ ಇದು ಮನೆ ಒರೆಸ್ಕೇಸಿಂದ ಬಿಸಿನೀರು ಇಡ್ತೀನಿ.
मतलब अभी वन वन सेवन मतलब एक नौ बज रहे हैं या फिर नौ एक बज रहे हैं, है ना?
ಬಿಸಿನೀರನ್ನೇ ಮೈ ತೊಗೊತೀನಿ. ಇದು ಕೈ ಅನ್ನೋದು ಭಾಳ ಹೊರಗ್ಲಿಕತ್ತದ.
अबे पागल, जो छोटे वाले होते हैं ना वो घंटे के होते हैं, और जो बड़े वाले होते हैं मिनट के होते हैं।
ಒಂದು ಅನ್ನ ಸಾರು ಮಾಡ್ತೀನಿ, ಇಲ್ಲ ಚಿತ್ರಾನ್ನ ಮಾಡ್ತೀನಿ, ಎರಡರದಾಗ ಒಂದು ಮಾಡ್ಕೇಸಿಂದ ಬಿಟ್ಟು ಬಿಡ್ತೀನಿ ನೋಡ್ರಿ. ನಾ ಜಾಸ್ತಿ ಏನು ಮಾಡಲ್ಲ, ಇಬ್ರು ಓದಕತ್ತಾರೆ ಓದಲಕ್ಕ.
तो छोटा कौन सा है?
ಅವ್ರ ಪಪ್ಪ ಜೊತೆ ಮಾತಾಡತ್ತಿದ್ರಿ, ಏನು ಓದಿಸ್ಲಕತ್ತ ನಿನಗೆ ಅಂತ ನೋಡಿದ್ರೆ ಅವನಿಗೆ ಟೈಮಿಂಗ್ ಹೇಳ್ಕೊಡ್ಲಕತ್ತಾನ್ರಿ.
ये घड़ी है, ये जो लंबी वाली है ना, ये कौन सा है?
हम्म मिनट हैंड, मिनट हैंड।
और जो छोटी वाली कौन सा है?
वो वो our hand है, hour hand.
घंटे का। ये घंटे का और ये मिनट का है।
ವೆರಿ ಗುಡ್, ಓದಸ್ ಓದಸ್.
और यहाँ पे देख, थर्टी फाइव मिनट पास्ट, ये कौन सा बना? Twenty five minute to six, twenty minute past, forty minutes to eight, fifteen minute past to forty five.
To eight, twenty five minute to and three forty five minute to and so on.
ಆಯ್ತಾಯ್ತು, ಇಬ್ರು ಓದ್ಕೋತ ಕುಂದ್ರ. ಓಕೆ, ಚಾವ್ ಮಾಡಬೇಡ ನೋಡ್ರಿ. ಏನಂತ ಚಿಕ್ಕು, ಅವನಿಗೆ ಹೊಡಿಬೇಡ ನೋಡೇನ್.
ಮಿನಿಟ್.
ನೋಡ್ರಿ, ನಾ ಚಿತ್ರಾನ್ನ ಮಾಡ್ಬೇಕಂತ ಅಲ್ಲತ್ತೀನಿ. ಅದಕ್ಕೋಸ್ಕರ ನಾ ಈಗ ಉಳ್ಳಾಗಡ್ಡಿ, ಟಮಾಟೆ, ಮೆಣಸಿನ್ಕಾಯಿ ಹೊಳ್ಕೊಲತ್ತೀನಿ.
ए
ಮತ್ತಂದ್ರೆ ಇಲ್ಲಿ ಮಂಡಳಿ ಫುಲ್ ಅದ, ಎಂಜಾಯ್ ಮಾಡತ್ತಾರ. ಚಿಕ್ಕು, ಮಿಕ್ಕು, ಪ್ರಣವ್, ಶಿವನ್ಯ ಫುಲ್ ಮಸ್ತ್ ಖತರ್ನಾಕ್ ಡ್ಯಾನ್ಸ್ ಮಾಡೋರ. ವಿಡಿಯೋ ಬರ್ತದ ನೋಡ್ರಿ, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗ ಬರ್ತದ. ಪಕ್ಕ ಎಲ್ಲರೂ ನೋಡ್ಬೇಕು ನೋಡಿ. ಫುಲ್ ಎಂಜಾಯ್ ಮಾಡತ್ತಾರ. ಸಬ್ಕಾ ಪೇಪರ್ ಖತಮ್, ಫಿರ್ सब मिलके एंजॉय कर रहे हैं, फिर सब एंजॉय.
कटी रात मैंने खेतों में तू आई नहीं, ओ कटी रात मैंने खेतों में तू आई नहीं।
हाँ, फुल एंजॉय.
बंद कर बंद कर बंद कर
क्यों?
ले मम्मी।
ನೋಡ್ರಿ, ನಾ ಈಗ ಏನು ಮಾಡ್ಕೊಳಕತ್ತೀನಿ ಅಂದ್ರೆ ಚಿತ್ರಾನ್ನ ಮಾಡಕತ್ತೀನಿ. ಅದಕ್ಕೋಸ್ಕರ ನಾ ಏನೇನು ತೊಗೊಂಡಿನಿ ಅಂದ್ರೆ ನೋಡ್ರಿ, ಎಲ್ಲಕ್ಕಿಂತ ಫಸ್ಟ್ ಅಂತೂ ನೋಡ್ರಿ, ಇವು ಬಾಸ್ಮತಿ ರೈಸ್ ತೊಗೊಂಡೀನಿ ರೀ. ರೈಸ್ ಮತ್ತಂದ್ರೆ ವಟಾಣಿ, ಸೋಯಾಬೀನ್, ಆಲೂಗಡ್ಡಿ, ತೇಜ್ಪತ್ತ ತೊಗೊಂಡೀನಿ ರೀ. ಮತ್ತಂದ್ರೆ ಇವು ಚಕ್ಕಿ ಲವಂಗ ಇರ್ತಾವಲ್ಲ, ಅವೆಲ್ಲ ತೊಗೊಂಡೀನಿ. ಧನಿಯಾ ಪೌಡ್ರ್, ಉಪ್ಪು, ಸ್ವಲ್ಪ ಅರ್ಶಿಣ ಪೌಡರ್ ತೊಗೊಂಡೀನಿ. ಮತ್ತು ಟಮಾಟ ತೊಗೊಂಡೀನಿ ರೀ. ಮತ್ತು ಪುದೀನ, ಕೊತ್ತಂಬರಿ ತೊಗೊಂಡೀನಿ ರೀ. ಒಣಗ್ಯಾವಿರ್ಲಾಕ ಬಿಡು ಅಂತವೆ ತೊಗೊಂಡೀನಿ. ಮೆಣ್ಸಿನ್ಕಾಯಿ ತೊಗೊಂಡೀನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಅಳ್ಳ ಬೆಳ್ಳುಳ್ಳಿ ತೊಗೊಂಡಿನಿ ನೋಡ್ರಿ. ಮತ್ತು ಇಲ್ಲಿ ಕುಕ್ಕರ್ ಗರಂ ಮಾಡಕ್ಕಿಟ್ಟಿನಿ. ಈಗ ಎಣ್ಣೆ ಹಾಕಿ ಈಗ ಪಟಾಫಟ್ ಈಗ ನಾನು ಈಗ ಚಿತ್ರಾನ್ನ ರೆಡಿ ಮಾಡ್ಕೋತೀನಿ ನೋಡ್ರಿ. ನೋಡ್ರಿ, ಈಗ ಎಲ್ಲ ಮಸಾಲೆದಾಗ ಅಕ್ಕಿ ಎಲ್ಲ ಚಂದ ಮಿಕ್ಸ್ ಮಾಡಿಬಿಟ್ಟಿನಿ ರೀ. ನನಗೆ ಎಷ್ಟು ಬೇಕಷ್ಟು ನಾನು ನೀರು ಹಾಕಿಸಿನಿ. ಇದಕ್ಕೆ ಏನು ಮಾಡ್ಕೋತೀನಿ ಅಂದ್ರೆ ಮೂರು ಸೀಟಿ ಮಾಡ್ಕೋತೀನಿ ನೋಡ್ರಿ. ಈಗ ನಾ ನೋಡ್ರಿ, ಈಗ ನೀರು ಅದು ಎಲ್ಲ ಹಾಕೊಂಡ್ಬಿಟ್ಟಿನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಮೂರು ಸೀಟಿ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಇಬ್ರು ಏನೇನು ತೊಗೊಂಬಂದಾರ ಹೋಗ್ಕೇಸಿನ್ರ.
ಇದು ಡಬ್ಬಲ್
ತತ್ತಿ ಎಷ್ಟು ತೊಗೊಂಬಂದಿರಿ? ತತ್ತಿ ಎಷ್ಟು ತಂದಿರಿ ಹೋಗಿ ಮತ್ತೆ?
ತತ್ತಿ ಆರ್ ಏಳು ತಂದೀವಿ.
R R
ಏಳು ತತ್ತಿ
ಹಾ, ಇಲ್ಲ, ಏಳು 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 ಅಲ್ಲ, ಆರ
R R R
ನೋಡ್ತೀನಂತ ತಗೋ.
ಇದು ಇದು ಏಳು.
ಅಚ್ಚ, ಇದಕ್ಕೆ ಹಿಡಿದು ಏಳು ಏನು? ಅವು ಏನದ ಅದು?
ಇದು ಸ್ಕಿಟರ್ಸ್.
ಹ್ಞೂ, ಸ್ಕಿಟರು, ಗಿಟರು. ನೀ ಏನು ತೊಗೊಂಬಂದಿದಿ?
ಸೊ ಸ್ಕಿಟರ್ಸ್ ವೈ
ನೀ ಏನು ತೊಗೊಂಬಂದಿದಿ?
ಮ್ಯಾಂಟೋಸ್.
ಇದು ಇದು ಇದ್ರ ಇದ್ರ ಈ ಬಂದಾಗ ನಂಗೆ ಎರಡ್ ಎರಡ್ ಚೀಸ್ ಸಿಕ್ತ.
ಇವು ಹಾರ್ಮ್ಫುಲ್ ಇರ್ತವೆ, ತಿನ್ಬೇಡ.
ಆಯ್ತಾಯ್ತು, ತಿಂತೀನಿ ರೀ.
ಚುಕ್ ಚುಕ್ ಚುಕ್.
ಇವ್ರು ಮೂರು ಮಂದಿ ಕಾಲಾಗ ನನಗೆ ಸಾಕು ಸಾಕಾಗ್ಯದ ನೋಡಿ. ಈಗ ಬೇಕಂತ ಇವತ್ತು ಆಫೀಸ್ಗೆ ಹೋಗಿದ್ದು ನೋಡ್ರಿ, ಮನೆ ಕೆಲಸ ಹಸ್ತಾಳಿಕ್ಕಿ ಅಂತ ಕೆಲಸ ಬಂದು ಈಗ ಮತ್ತೆ ಲ್ಯಾಪ್ಟಾಪ್ ತೊಗೊಂಡು ಕೂತಾನ ನೋಡ್ರಿ. ಈಗ ಶರ್ಟ್ ಕಿಲ್ವ ಕಟ್ಟೇನ, ಪ್ಯಾಂಟ್ ಕಲ್ವ ಕಟ್ಟೇನ. ಆ ಶ್ರೀ, ಏಯ್, ನಾನು ನಿನಗೆ ಕೇಳತ್ತೀನಿ, ಫಸ್ಟ್ ಈ ಕಡೆ ನೋಡು.
ಹ್ಮ್
ಇದಕ್ಕೆ ಏನು ಕಮ್ಮಿ ಇಲ್ಲ ನೋಡಿ ಅಗೋ ಮಾಡಕ್ರಿ. ಬಂದು ಕೆಲಸ ಮತ್ತೆ ಕೆಲಸ ಮಾಡ್ಕೋತ ಕುಂತಾನ ನೋಡ್ರಿ. ಇವ್ ಜಲ್ದಿ ಬಂದಾರ ಸ್ಯಾಟರ್ಡೆ ಅಂತ. ಈಗ ನಾನು ಅನ್ನಕ್ಕೆ ಇಟ್ಟೀನಿ. ಇವ ನೋಡ್ರಿ, ಇವಾಗ ಕೆಲಸ ಇರ್ಲಾರ್ದ ಕೆಲಸ ಮಾಡತ್ತಾನ. ಊಟ ಮಾಡಮ್ ಬರ್ರಿ ಇವತ್ತು ನಾಲತ್ತೀನಿ. ಇಲ್ಲಿ ಕೂತ್ ಕೇಸಿನ ನೋಡ್ರಿ, ಈಗ ಪೇಂಟ್ ಜೊತೆಗೆ ಆಟ ಆಡ್ಕೋತ ಕೂತಾನ. ಅದ್ರ ಅದಕ್ಕೆ ಏನು ಮಾಡ್ತೀನಿ ಹೇಳು ಮೇಡಮ್? ಹಾಂ, ಏನು ಮಿಕ್ಸ್ ಮಾಡ್ತಿ?
Black colour.
ಏನು ಉಣ್ತೀರಿ ಉಣಲ್ಲ? ನನಗೆ ಅದು ಹೇಳಿ ನಂಗೆ ಹಶು ಅಲ್ಲತ್ತದ.
ಪಪ್ಪ भी आ जाएंगे.
ಅವನಿಗೆ ಕೆಲಸ ಇರೋದು ಕೆಲಸ ಮಾಡ್ಕೋತಿರ್ತಾನ ನೀ ಬಾ. ನೋಡ್ರಿ, ಚಿತ್ರಾನ್ನ ಅಂದ್ರೆ ಶಿವನ್ಯಾಗೋಸ್ಕರ ಹಾಕಿನಿ, ಅಕ್ಕಿ ಕೊಟ್ಟು ಕಳಿಸ್ಲತ್ತೀನಿ ನೋಡ್ರಿ.
तू जो चाहता है वही करवा
ಈಗ ಚಿಕ್ಕ ಬೈದ್ ಕೊಡು ಅಕ್ಕಿ. ಚಿಕ್ಕು, ಅಕ್ಕಿಗೆ ಒಯ್ದು ಕೊಡು.
हाँ.
ನೋಡಿ, ಈಗ ಊಟ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್ಮಿ. ಮಸ್ತ್ ಅನ್ನತ್ತೀಗ ಬುರ್ಜಿ ಮಾಡ್ಯಾನ ಸಂತೋಷ. ನಾ ಅಂದ್ರೆ ಈಗ ಚಿತ್ರಾನ್ನ ಮಾಡ್ಕೊಂಡು ಬಿಟ್ಟಿದ್ರಿ. ಮತ್ತೆ ಶೋತಿಕ ಹುಟ್ಟಿವಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್ಮಂತ.
ನೋಡಿ ಊಟ ಅನಿಸ್ತೈತೆ.
ಉತ್ತನ ಬುಜ್ಜಿ.
ಬರ್ ಊಟ ಮಾಡಮ್ರಿ ಎಲ್ಲರೂ ಕಲ್ತ್ ಕೇಸಿಂದ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡೆ ತೊಳಿತಾಳೆ ನೋಡ್ರಿ.
ಹ್ಮ್ ಈಗ ಭಾಂಡೆ ತಿಕ್ಕೋ ಕಾರ್ಯಕ್ರಮ ನೋಡೋದು. ಊಟ ಅದು ಎಲ್ಲ ಆಗ್ಯದ್ರಿ. ಆರಾಮ್ ಸ್ವಲ್ಪ ತೊಳೆದು ಮಾಡಿ ಕೇಸಿಂದ ಮಕ್ಕೊಂಡ್ಬಿಡೋರಿ. ಒಂದು ಸೊ ಸಾಕಾಗ್ಯದ್ರಿ. ಅದ್ರಾಗ ಬೇರೆ ನಂಗೆ ತಲೆನೂ ಸಿಡ್ಲಿಕತ್ತದ ನೋಡಿ. ಒಂದೊಂದ್ಸಲ ಇಷ್ಟು ಚಂದ ಇರ್ತಾರೆ, ಒಂದೊಂದ್ಸಲ ಇಷ್ಟು ಅಗೋ ಮಾಡ್ತಾರೆ. ಎಲ್ಲರೂ ಕಲ್ತ್ ಕೇಸಿಂದ ನಂಗೆ ತಲೆನೇ ಔಟ್ ಮಾಡಿಬಿಡ್ತಾರೆ ನೋಡಿ. ಮನುಷ್ಯ ಅರ್ಥ ಮಾಡ್ಕೋಬೇಕು, ಹೆಂಗಿರ್ಬೇಕು ಹೆಂಗಿರಬಾರ್ದು ಅಂತ.
पापा कल कल मेरे को ना सारे सामान
ನಮ್ಮ ಮನ್ಯಾಗ ಎಲ್ಲದಕ್ಕೆ ಅರ್ಥ ಮಾಡ್ಕೋತಾರೆ, ಆದ್ರೆ ನಾನ್ ವೆಜ್ ಮಾಮ್ಲದಾಗ ಯಾರು ಅರ್ಥ ಮಾಡ್ಕೊಲ್ ನೋಡ್ರಿ ನಮ್ಮ ಮನ್ಯಾಗ. ಈಗ ನಾ ಬಾಂಡೆ ತೊಳಿಲಿಕತ್ತೀನಿ ನೋಡ್ರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ರಿ. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸತ್ತಾಗಂತೂ ಏನೂ ಒಯ್ಯೋದಿಲ್ಲ, ಏನೂ ಮಾಡೋದಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದದ ರೀ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅನ್ಕೋತ ಈ ಬ್ಲಾಗಿಗೆ ಏನು ಮಾಡಕತ್ತೀನ ಅಂದ್ರೆ ನೋಡಿದ್ರೆ ಎಂಡ್ ಮಾಡಕತ್ತೀನಿ ನೋಡ್ರಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.